ಇತ್ತೀಚೆಗೆ ನೋಡಿ ಶಿವಣ್ಣ ಕೂಡ ಅವ್ರಿಗೂ ಕೂಡ ಕ್ಯಾನ್ ಆರೋಗ್ಯದ ಅಲ್ಲಿ ಏರುಪೇರಾಯಿತು, ಕ್ಯಾನ್ಸರ್ ಬಂತು, ಅದ್ರ ಹೊರಗೆ ಬಂದು ಕ್ಯಾನ್ಸರ್ ಫ್ರೀ ಆಗಿದ್ದಾರೆ. ಒಂಥರ ಫ್ಯಾಮಿಲಿಗೆ ಅದೊಂಥರ ಯಾ ನಾನೊಂದು ಕಮೆಂಟ್ ಓದ್ತಾ ಇದ್ದೆ, ಅದನ್ನು ಹೇಳ್ಬಹುದಾ ಅಂತಲೂ ಗೊತ್ತಿಲ್ಲ ನನಗೆ. ಏನಪ್ಪ ಅಂದರೆ ಈ ಅಣ್ಣವರ ಮಕ್ಕಳಿಗೆ ದೃಷ್ಟಿ ಜಾಸ್ತಿ ಬಿದ್ದಿರಬೇಕು, ಅದಕ್ಕೆ ಆರೋಗ್ಯದ ಮೇಲೆ ಸಮಸ್ಯೆ. ಅಪ್ಪು ಸರ್ ಹಿಂಗಾಯಿತು, ರಾಘಣ್ಣಂಗೆ ಆ ಥರ ಹೆಲ್ತ್ ಇಶ್ಯೂ, ಶಿವಣ್ಣಂಗೆ ಈ ಥರ ಹೆಲ್ತ್ ಇಶ್ಯೂ, ನಿಮ್ಗೂ ಬ ನಿಮ್ಮದು ಇತ್ತೀಚೆಗೆ ಅವ್ರು ಹೇಳ್ತಾರೆ ನನ್ನ ತಂಗಿಗೂ ಕೂಡ ಕ್ಯಾನ್ಸರ್ ಬಂದಿತ್ತು, ಆಕೆನೂ ಕೂಡ ಗೆದ್ದು ಬಂದ್ಲು, ನನಗೆ ಅವಳು ನೋವು ಅರ್ಥ ಆಗಿಲ್ಲ ಆವಾಗೆಲ್ಲ ಅಂತ ಹೇಳಿದ್ದಾರೆ. ಅದು ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಯಿತು. ದೃಷ್ಟಿನೇ ಆಗ್ಬಿಡ್ತಾ ನಿಮ್ಗೆಲ್ರಿಗೂ ಹೇಗೆ ಅಂತ ಹೇಳಿ ಆ ಕಮೆಂಟ್ ಯಾರೋ ಒಬ್ರು ಹಾಕಿದ್ರು ಕಮೆಂಟ್, ನಾನು ನೋಡ್ತಾ ಇದ್ದೆ, ಶಿವಣ್ಣಂದು ಇಂಟರ್ವ್ಯೂ ಕಮೆಂಟ್, ದೃಷ್ಟಿ ಆಗ್ಬಿಟ್ಟಿದೆ ಅಣ್ಣವ್ರ ಕುಟುಂಬಕ್ಕೆ, ಅದಕ್ಕೆ ಈ ರೀತಿ ಆರೋಗ್ಯದ ಸಮಸ್ಯೆಗಳು ಮಕ್ಕಳಿಗೆಲ್ಲ ಅಂತ ಹೇಳಿ. ಏನು ಹೇಳ್ತೀರಾ? ಹೌದು ಅಂತ ಅನ್ಸುತ್ತಾ ನಿಮ್ಗಿದು ಅಂತ ಹೇಳಿ?
ನಾನು ಹಾಗೆ ತಗೊಳ್ಳಲ್ಲಮ್ಮ. ಯಾಕೆ ಅಂತಂದರೆ ಈಗ ಅಪ್ಪಾಜಿ ಹೆಸರು, ಅಪ್ಪಾಜಿ ಫ್ಯಾಮ್ಲಿಲಿ ಮೂರು ಜನ ನಾಲ್ಕು ಜನ ಆರ್ಟಿಸ್ಟ್ ಇದ್ದಾರೆ, ಆ್ಯಕ್ಟರ್ಸ್ ಇದ್ದಾರೆ, ಎಲ್ಲ ಹೆಸರು ಮಾಡಿರೋರೆ.
ಹ್ಮ್ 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 ಹ್ಮ್
ಸೊ ಪಬ್ಲಿಕ್ಕಲ್ಲಿ ನಮ್ಮ ಅವ್ರ ಹೆಸರುಗಳಿದೆ, ಹಂಗಾಗಿ ಫ್ಯಾಮ್ಲಿ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಮ್
ಎಲ್ಲರ ಮನೆಗಳಲ್ಲೂ ಏನೇನು ನಡೀತಿರುತ್ತೋ ಹೆಂಗಮ್ಮ ಗೊತ್ತು?
ಹ್ಮ್
ಅವ್ರವ್ರ ಮನೇಲಿ ಅವ್ರವ್ರಿಗಿರುತ್ತೆ, ಅವ್ರವ್ರ ಸಮಸ್ಯೆಗಳು ಇದ್ದೇ ಇರುತ್ತೆ.
ಹೌದು
ಇದು ನಮ್ಮದು ಹೊರ್ಗಡೆ ಬರುತ್ತೆ, ಯಾಕಂದರೆ ಇದು public life, so it comes out.
ಹ್ಮ್ ಹೌದು ಹೌದು ನಿಮ್ದು Hmm
So each and everybody, ಇವಾಗ ಕೋವಿಡ್ ಟೈಮಲ್ಲೇ ತಗೊಳ್ಳಿ, ಸೋ ಮೆನಿ ಪೀಪಲ್, ಎಷ್ಟೋ ಜನ they have gone into trouble.
ಹ್ಮ್ ಹ್ಮ್
ಆ ಥರ ನಮ್ಮ ಕುಟುಂಬದಲ್ಲೂ ಆಗಿದೆ, ಟ್ರಬಲ್ ಒಂದಿದೆ, ಎಷ್ಟೋ ಜನಕ್ಕೆ ಹುಷಾರು ತಪ್ಪಿದ್ದಾರೆ, ಹಂಗಾಗಿದೆ.
ಹ್ಮ್
ಸೊ ಇದು ನಮ್ಮದೊಬ್ಬರದೇ ಅಂತ ನಮ್ಗೆ ಅನ್ಸೋದು ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾ ಇರೋದ್ರಿಂದ.
ಹ್ಮ್ ಹ್ಮ್ ಹೌದು
ಇಲ್ಲ ಅಂದರೆ ಇದು ಎಷ್ಟೋ ಜನದ ಮನೇಲಿ ನಡೀತಿರುತ್ತೆ, ನಮಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್
ದೃಷ್ಟಿ ಅಂತ ಹೇಳೋದು ಒಂದು ಮ ಒಂದು ಕಡೆ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಮ್
ಎಲ್ಲರೂ ಅವ್ರ ಮನೇಲಿ ಎಲ್ಲ ಚೆನ್ನಾಗಾಗತ್ತೆ ಅಂತ.
ಹ್ಮ್ ಹ್ಮ್
ತುಂಬ ಜನದ ಮನೆಗಳಲ್ಲಿ ಚೆನ್ನಾಗೇ ಆಗುತ್ತೆ, ಅವ್ರಿಗೂ ದೃಷ್ಟಿ ತಾಗುತ್ತೆ, ಅವ್ರಿಗೂ ಆಗುತ್ತೆ, ನಮಗೂ ಆಗಿದೆ ಅಷ್ಟೇ.
ಹೌದು ಹೌದು ಹ್ಮ್ ಹ್ಮ್
ಹೆಲ್ತ್ ಅನ್ನೋದು ಏನು ಮಾಡೋಕ್ಕಾಗಲ್ಲ.
ಹೌದು
ಇವಾಗ ಲೈಫು, ಇವಾಗ ಊಟ, ಇದ್ರದ್ದು ನಮ್ಮದು ಫುಡ್ಡು ಎಲ್ಲದು ಬರುತ್ತೆ, ಒಂದೊಂದಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ನಾನು ಆ ಥರನೇ ತಗೋತೀನಿ ನಾನು. ಯಾಕಂದ್ರೆ ನಾನು ಯೂಶ್ವಲಿ ಕಂಪೇರ್ ಮೈಸೆಲ್ಫ್, ನಮ್ಮನ್ನು ನಾವು ಕಂಪೇರ್ ಮಾಡ್ಕೋಬೇಕು ಇನ್ನೊಬ್ಬರಿಗೆ.
ಹ್ಮ್ ಹ್ಮ್ ಹೌದು ಹೌದು
ಅವರು ಜೀವನ ಮಾಡ್ತಿದ್ದಾರೆ, ನಾವು ಜೀವನ ಮಾಡ್ತಿದ್ದಾರೆ.
ಹ್ಮ್
ತೊಂದರೆ ಅವ್ರಿಗೂ ಬರುತ್ತೆ, ನಮಗೂ ಬರುತ್ತೆ.
ಹೌದು
ಹೆಸರು ನಮ್ಮದು ಹೊರಗಡೆ ಬರುತ್ತೆ, ಯಾಕಂದರೆ ನಮ್ಮದು ನಮ್ಮ ಸಿನಿಮಾದಲ್ಲಿರೋದ್ರಿಂದ ಅಷ್ಟೆ.
ಹೌದು ಓಕೆ ಮ್ಯಾಮ್, ಇಷ್ಟು ಸರಳವಾಗಿ ಹೆಂಗಿರಕ್ಕೆ ಸಾಧ್ಯ? ಈಗ ನೀವು ನಿಮ್ಮ ಮನೆಯವರು ಎಲ್ಲ ಯಾರನ್ನೇ ಕೇಳಿದ್ರು ಕೂಡ, ಮಾತಾಡ್ಸಿದ್ರು ಕೂಡ, ಈಗ ನೀವಾಗಲಿ, ಲಕ್ಷ್ಮಿ ಅಮ್ಮ ಆಗಲಿ, ಅಥವಾ ಶಿವಣ್ಣ ಆಗಲಿ, ಎಲ್ಲರೂ ಕೂಡ ನಿಮ್ಮನ್ನ ಅಣ್ಣವರು ಅಂತಂದಾಗ ನಾವೆಲ್ಲ ನೋಡಿಲ್ಲ ಕಣ್ಣಲ್ಲಿ, ಟಿ ವಿಲಿ ನೋಡಿದವ್ರು ನಾವೆಲ್ಲ. ಆಯ್ತು, ನಾವೆಲ್ಲ ಬಂದ್ವಿ ನಮ್ಮನ್ನು ನೀವು ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ಅಥವಾ ನಮ್ಮ ಜೊತೆ ಬೆರೆಯೋ ರೀತಿ, ಅದು ಕೆಲವರೆಲ್ಲ ಒಂದು ಸಿನಿಮಾ ಮಾಡಿದ್ರೆ ಅವ್ರನ್ನ ಹಿಡಿಯೋಕೆ ಆಗಲ್ಲ. ಬಟ್ ಅಂತಹ ಒಂದು ಆ, ವ್ಯಕ್ತಿಯ ಮಕ್ಕಳು ನೀವು. ನಿಮ್ಮಲ್ಲಿ ಒಂಚೂರು ಆ ಅಹಂ ಅನ್ನೋದಿಲ್ಲ, ಅಹಂಕಾರ ಅನ್ನೋದಿಲ್ಲ, ಏ ನಾನು ಅಣ್ಣವ್ರ ಮಕ್ಕಳು ಅನ್ನೋದು ಕಣ್ ಎಲ್ಲೂ ಇಲ್ವೇ ಇಲ್ಲ. ಅದು ಹೆಂಗೆ ಮ್ಯಾಮ್ ನಿಮ್ಮ ಥರ ಸರಳವಾಗಿರೋಕ್ಕೆ ಸಾಧ್ಯ ಅಂತ ಹೇಳಿ? ಇತ್ತೀಚಿನ ಜ ನೀವು ಗಮನಿಸ್ತೀರಿ, ಸ್ವಲ್ಪ ನೇಮು ಫೇಮ್ ಬಂದರೆ ಕೈಗೆ ಸಿಗಲ್ಲ, ಅವರ ಆಟಗಳೇ ಬೇರೆ ಥರ ಇರುತ್ತೆ. ನಿಮ್ಮ ಥರ ಸರಳವಾಗಿರೋದು ಹೇಗೆ ಅಂತ ಹೇಳಿ.
ಅದೇಮ್ಮ ನಾನು ಹೇಳ್ದನಲ್ಲ ನಿಮಗೆ, ಲೈಫ್ ಸ್ಟೈಲು. ನಮಗೆ ಲೈಫ್ ಸ್ಟೈಲೇ ಆ ಥರ ಇತ್ತು.
ಹ್ಮ್.
ಚೆನ್ನೈಯಲ್ಲಿದ್ವಿ, ಅಪ್ಪಾಜಿ ಅಮ್ಮ ಬರ್ತಾಯಿದ್ರು ಹೋಗ್ತಾಯಿದ್ರು.
ಹ್ಮ್.
ಅಲ್ಲಿ ಎಲ್ಲರ ಜೊತೆಗೂ ಓಡಾಡಿಕೊಂಡು ನಮ್ಮದೇನಿದೆಯೋ ಅದು ನೋಡು.
ಹ್ಮ್.
ಅದೇ ಅಮ್ಮ ನಮ್ಮಮ್ಮ ನಮಗೆ ನಮಗೆ ಹೇಳಿದ್ದು, ರೆಸ್ಪಾನ್ಸಿಬಲ್ ಆಗಿರಬೇಕು.
ಹ್ಮ್. ಹ್ಮ್.
ರೆಸ್ಪಾನ್ಸಿಬಿಲಿಟಿ ಅಂದರೆ ಏನು,
ಹ್ಮ್. ಜವಾಬ್ದಾರಿ.
ಜವಾಬ್ದಾರಿ ಅಂದರೆ ಏನು, ಹೇಗೆ ನಾವು ಇರ್ತೀವಿ ಅನ್ನೋದು.
ಹ್ಮ್. ಹ್ಮ್.
ಅದು ಫಸ್ಟು ಮನೆಯಿಂದ ಬೆಳಿಬೇಕು. ನಾವು ಸ್ಕೂಲಲ್ಲಿ ಎಜುಕೇಟ್ ಆಗೋದು ಸೆಕೆಂಡ್ರಿ, ಆ್ಯಕ್ಚುಲಿ ಎಜುಕೇಷನ್ ಅನ್ನೋದು ಸೆಕೆಂಡ್ರಿ.
ಹ್ಮ್. ಹ್ಮ್. ಹ್ಮ್.
ಫಸ್ಟು ಮನೇಲಿ ನಾವು ಹೇಗೆ ಬೆಳೆಸಿದ್ದಾರೆ ನಮ್ಮನ್ನು ಅನ್ನೋದು ಇಂಪಾರ್ಟೆಂಟ್.
ಹ್ಮ್.
ಮನೇಲಿ ಯಾರಿಗೆ ಬೆಲೆ ಕೊಡಬೇಕು, ಯಾವುದಕ್ಕೆ ಬೆಲೆ ಕೊಡಬೇಕು, ಅದು ನಮ್ಮ ಕುಟುಂಬದಲ್ಲಿ ನಾವು ನೋಡಿರೋದು.
ಹ್ಮ್. ಹ್ಮ್.
ನಮ್ಮ ಅಜ್ಜಿ ಆಗಲಿ, ನಮ್ಮ ತಂದೆ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ತಾಯಿ ಆಗಲಿ, ಯಾರೇ ಆಗಲಿ, ಅವರು ಯಾವತ್ತೂ ದೊಡ್ಡವರು, ದೊಡ್ಡ ಮನುಷ್ಯರು, ಇಲ್ಲ ಅವ್ರಿಗೆ ದುಡ್ಡಿರೋರು,
ಹ್ಮ್. ಹ್ಮ್. ಹ್ಮ್.
ಅವ್ರದ್ದು ಆಸ್ತಿವಂತರು, ಅವ್ರನ್ನ ನಾವು ಮನೇಲಿ ಇಟ್ಕೋಬೇಕು, ಅವ್ರನ್ನ ಒಳ್ಳೆ ಬುಕ್ಕಲ್ಲಿ ಇಟ್ಕೊ ಬುಕ್ಸಲ್ಲಿ ಇಟ್ಕೋಬೇಕು ಅಂತ ಆ ಥರ ಅವ್ರು ಬಂದಿಲ್ಲ.
ಹ್ಮ್.
ಅವ್ರು ಇಲ್ಲವೇ ಇಲ್ಲ. ಅವ್ರು ಯಾರನ್ನೂ ಆ ಥರ ಸೇರಿಸ್ಕೊಂಡಿಲ್ಲ, ಅಂಥವ್ರ ಜೊತೆಗೆ ಪಳಗೂ ಇಲ್ಲ ಅವರು.
ಹ್ಮ್. ಹ್ಮ್.
ಅವ್ರು ಯಾವಾಗಲೂ ಹೇಗೆ ಅವ್ರು ಮರ್ಯಾದೆ ಕೊಟ್ಟರೆ ನಾವು ಮರ್ಯಾದೆ ಕೊಡ್ತೀವಿ ಅಷ್ಟೆ, ಇಷ್ಟರಲ್ಲೇ ಇರಬೇಕು.
ಹ್ಮ್. ಹ್ಮ್.
ಸೊ ನಾನು ಅದನ್ನೇ ಹೇಳಿದೆ ನಿಮಗೆ, ಯಾವಾಗಲೂ ರೆಸ್ಪಾನ್ಸಿಬಲಾಗಿ ನಡ್ಕೊಳ್ಳೋ ಅಂಥವ್ರನ್ನ ಮಾತ್ರ ಪಕ್ಕದಲ್ಲಿ ಇಟ್ಕೊಬೇಕು.
ಹ್ಮ್. ಹ್ಮ್. ಹೌದು.
ದುಡ್ಡಿರೋರನ್ನ ನೋಡಿ ನೀವು ಆರಂಭ ಅವ್ರ ಜೊತೆಗೆ ಇದು ಚೆನ್ನಾಗಿರಬೇಕು ಅಂತ ಹೋದರೆ ನಮ್ಮದು ಕ ನಮ್ಮ ನಮ್ಮ ವ್ಯಕ್ತಿತ್ವ ನಮ್ಮ ಕೈಯಲ್ಲಿರಲ್ಲ ಅಷ್ಟೆ.
ಹ್ಮ್. ಹೌದು. ಓಕೆ.
ಈಗಲೂ ನನ್ನ ಮಕ್ಳಿಗೆ ನಾನು ಅದನ್ನೇ ಹೇಳ್ತೀನಿ, ಚೆನ್ನಾಗಿ ಇರಬೇಕು, ಫ್ರೆಂಡ್ಶಿಪ್ ಯಾವ ಥರ ಮಾಡಬೇಕು, ಈ ಥರ ಮಾಡಬೇಕು ಅಲ್ಲ.
ಹ್ಮ್. ಹ್ಮ್. ಹ್ಮ್.
You should see you are respected. ನೀನು ರೆಸ್ಪೆಕ್ಟೆಡ್ ಆಗಿದೆಯಾ, ಅವ್ರಿಗೂ ರೆಸ್ಪೆಕ್ಟ್ ಕೊಡು ಅಷ್ಟೆ.
ಹ್ಮ್. ಹ್ಮ್.
ಯಾರು ಆಗಿರಲಿ, ಅವನ ಹತ್ರ ಎಷ್ಟು ಆಸ್ತಿ ಇದೆ, ಇಲ್ಲ ಅವ್ರ ಹತ್ರ ಅವರು ತುಂಬ ದುಡ್ಡು ಬುದ್ಧಿವಂತರು, ಅಲ್ಲಿರೋರು ಇಲ್ಲಿರೋರು, ಅವ್ರ ಜೊತೆಗೆ ಸಂಪರ್ಕ ಇಟ್ಕೋಬೇಕು ಅಂತ ಹೋದರೆ ಏನು ನಿನ್ನ ನಮಗೇನು ವರ್ಕೌಟ್ ಆಗಲ್ಲ ಅದರಲ್ಲಿ.
ಹ್ಮ್. ಹೌದೌದು.
ಅದರಿಂದ ನಮಗೇನೂ ಸಿಗಲ್ಲ, ಲಾಭ ಏನೂ ಸಿಗಲ್ಲ.
ಹೌದು. ಹ್ಮ್.
ನಾನೇನು ಅನ್ನೋದಷ್ಟೇ ಮುಖ್ಯ.
ಖಂಡಿತ ಮ್ಯಾಮ್.
ಅದನ್ನೇ ನಾವು ನೋಡಿರೋದು. ನಮ್ಮ ತಂದೆ ತಾಯಿ ಯಾವತ್ತೂ ಯಾರಿಂದನೂ ಹೋಗಿಲ್ಲ, ಅದನ್ನೆಲ್ಲ ನಂಬಿ ಹೋಗೇ ಇಲ್ಲ ಅವರು.
ಹ್ಮ್. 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 ಹ್ಮ್.
ಅವರು ಆ ಆ ಥರ ಬೆಳೆಸೂ ಇಲ್ಲ ನಮ್ಮನ್ನು, ಬೆಳೆಸೂ ಇಲ್ಲ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.